ಆನೇಕಲ್ ಪಟ್ಟಣದಲ್ಲಿರುವ ಎಪಿಎಂಸಿ ಮಾರುಕಟ್ಟೆ ಸಮೀಪದಲ್ಲಿ ಶಂಕರ್ನಾಗ್ ರವರ ಹುಟ್ಟುಹಬ್ಬ ಅಂಗವಾಗಿ ಶಂಕರ್‌ನಾಗ್ ಆಟೋ ಚಾಲಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು 3ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಆಟೋಗಳನ್ನು ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ಭುವನೇಶ್ವರಿ ದೇವಿಗೆ ಪೂಜೆ ಹಾಗೂ ಅಮ್ಮನವರ ಮೆರವಣಿಗೆ, ಅನ್ನದಾನ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಶಂಕರ್‌ನಾಗ್ ಆಟೋ ಚಾಲಕರ ಸಂಘದ ಗೌರವ ಅಧ್ಯಕ್ಷ ರಾಮಚಂದ್ರಪ್ಪ, ಅಧ್ಯಕ್ಷರಾದ ಮುರಳಿ, ಉಪಾಧ್ಯಕ್ಷ ವೆಂಕಟಾಚಾರಿ, ಖಜಾಂಚಿ ಮುರಳಿ, ಉಪ ಖಜಾಂಚಿ ಮಂಜುನಾಥ್, ಸಂಚಾಲಕರಾದ ಮಂಜು ಮತ್ತು ಸಂಘದ ಎಲ್ಲ ಸದಸ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಹಮ್ಮಿಕೊಳ್ಳಲು ಕಾರ್ಯಕ್ರಮ ಇದು ಕನ್ನಡ ರಾಜ್ಯೋತ್ಸವ ಅಂದ್ಬಿಟ್ಟು ಮಾಡೋಕ್ಕಾಗಲ್ಲ. ಇದು ಶಂಕರ್‌ನಾಗ್ ಬರ್ತಡೇ ಸಹ ವರ್ಷ ವರ್ಷ ಮಾಡ್ತೀವಿ. ಇದು 3ನೇ ವರ್ಷ ಮಾಡ್ತಾರೋದು ನಾವು. ಈ ನಮ್ಮ ಆಟೋ ಚಾಲಕರ ಸಂಘ, ಶಂಕರ್‌ನಾಗ್ ಆಟೋ ಚಾಲಕರ ಸಂಘದವ್ರು ಏನಿದ್ದೀರೋ ಅವರ ಇದೇ ಥರ ಕೈ ಜೋಡಿಸಿದ್ರೆ ನಮಗೂ ಖುಷಿ ಆಗುತ್ತೆ. ಎಲ್ಲರೂ ಬಂದು ಕೈ ಜೋಡಿಸಿದ್ರೆ ಎಲ್ಲ ಚೆನ್ನಾಗುತ್ತೆ. ಹಾಗೆ APMC market ಅವರೆಲ್ಲ ನಮಗೊಂದು ಬೆಂಬಲ ಕೊಟ್ಟರೆ ನಮಗೆ ಕೊಟ್ಟಿರೋಕ್ಕೆ ತುಂಬ ಸಂತೋಷ. ಇದೇ ಥರ ವರ್ಷ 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 ನಾವು ಮುಂದಕ್ಕೆ ಯಾವಾಗ ಮಾಡಿದ್ರು ಈ ಥರ ಸಪೋರ್ಟ್ ಸಹಾಯ ಮಾಡಬೇಕು ಅಂತ ದಿನ ಈ ಬೇಡ್ಕೊತಾ ಇದೀನಿ.
ಸಹಕಾರ ಕೊಡಬೇಕು.
ದಿನ ನಮ್ಮ ಕರಾಟೆ ಕಿಂಗ್ ಶಂಕರ್‌ನಾಗ್ ಅವರ ಬರ್ತ್ಡೇ ಜನ್ಮದಿನ ಪ್ರಯುಕ್ತ ನಮ್ಮ ಈ ಆನೇಕಲ್ APMC ಮಾರುಕಟ್ಟೆಯಲ್ಲಿ ಶಂಕರ್‌ನಾಗ್ ಆಟೋ ಚಾಲಕ ಸಂಘ ಅವರ ಹೆಸರಲ್ಲೇ ನಾವು ಪ್ರಾರಂಭ ಮಾಡಿದ್ದಕ್ಕೆ ನಾವು ಇವತ್ತಿನ ದಿನ ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತ ಯಾವಾಗ ನಾವು ನಮ್ಮ ಆಟೋ ಚಾಲಕರ ಸಂಘ ಪ್ರಾರಂಭ ಮಾಡಿದ್ವಿ, ಆವಾಗಿಂದ ಪ್ರತಿ ವರ್ಷ ಶಂಕರ್‌ನಾಗ್ ಜನ್ಮದಿನದಂದೇ ನಾವು ಕನ್ನಡ ರಾಜ್ಯೋತ್ಸವ ಮಾಡೋದು.
ಹಿಂಗ ಹತ್ರ ಪೆಟ್ಕ.
ಈ ಕನ್ನಡ ರಾಜ್ಯೋತ್ಸವಕ್ಕೆ ನಮ್ಮ ಆಟೋ ಚಾಲಕರೆಲ್ಲ ನಮಗೆ ಕೈ ಕೈ ಜೋಡಿಸಿದ್ದಾರೆ. ಹಾಗೇನೆ ತರಕಾರಿ ಮಾರುಕಟ್ಟೆಯಲ್ಲಿರುವಂಥ ಎಲ್ಲ ಅಂಗಡಿ ಮಾಲೀಕರು ಹಾಗೂ ವರ್ತಕರು ತುಂಬಾ ಸಹಾಯ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಈ ಮೂಲಕ ನಾವೇನು ಹೇಳೋದು ಅಂದರೆ, ವರ್ಷ ವರ್ಷನೂ ಇದೇ ರೀತಿ ಅವ್ರ ಪ್ರೋತ್ಸಾಹ ಕೊಟ್ಟರೆ ನಾವು ಇನ್ನೂ ಚೆನ್ನಾಗಿ ನಾವು ಕನ್ನಡ ರಾಜ್ಯೋತ್ಸವ ಮಾಡೋದಕ್ಕೆ ಅವಕಾಶ ಆಗುತ್ತೆ.
ಶಂಕರ್‌ನಾಗ್ ಅವರ ಬರ್ತ್ಡೇ. ಹಾಗೆ ನಮ್ಮ ಆಟೋ ಚಾಲಕರೆಲ್ಲ ಆಟೋಗಳಿಗೆಲ್ಲ ಪೂಜೆ ಮಾಡಿ ಹಂಗೆ ಬಾವುಟ ಆರಿಸೋ ಮುಖಾಂತರ ಶುಭ ಹಾರೈಸ್ತಾ ಇದ್ದೀವಿ. ಹಂಗೆ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಆಟೋ ಚಾಲಕರೆಲ್ಲ ಸೇರಿ ಕನ್ನಡ ರಾಜ್ಯೋತ್ಸವ ಚೆನ್ನಾಗಿ ಮಾಡವ್ರೆ. ನಮಗೆಲ್ಲ ತುಂಬಾ ಖುಷಿ ಆಯ್ತು. ವರ್ಷ ವರ್ಷ ಹಿಂಗೆ ಅವ್ರಿಗೆ ಆಶೀರ್ವಾದ ಕೊಟ್ಟು ಚೆನ್ನಾಗಿ ಅದು ಹಿಂಗೆ ಮಾಡ್ಲಿ.
ಸೇರಿ ఎవರ ಹೆಜ್ಜೆ ಇಲ್ದಿರ ಒಂದು ತಾಯಿ ಮಕ್ಳಂಗೆ ಹೋಗಿ ಎಲ್ಲ ಇದು ವರ್ಷ ವರ್ಷನೂ ಇದೇ ಥರ ಮಾಡಬೇಕು. ಸಂತೋಷವಾಗಿ ಎಲ್ಲರೂ ಐಸ್ಪೂರಾಗಿ ಆನಂದಾಗಿರ್ಬೇಕು ಜನ ಇಲ್ಲಿ ಮಾರ್ಕೆಟಲ್ಲಿ. ಆ ಥರ ಚೆಂದಾಗಿ ಕಿತ್ಲಾಡಿದ್ರೆ ಚೆಂದಾಗಿ ಒಗ್ಗಟ್ಟಾಗಿ ಹೋಗ್ರಿ ಅಷ್ಟೇ.
ಎಲ್ಲ ಸೇರಿ ಹಬ್ಬವನ್ನು ಮಾಡ್ತಾ ಇದ್ದೇವೆ. ನೀವೆಲ್ಲ ನಾವೆಲ್ಲ ಸೇರಿ ನಾವು ಇಲ್ಲಿ ಇರತಕ್ಕಂಥ ಅಂಗಡಿ ಮುಂಗಟ್ಟುಗಳಲ್ಲಿ ಇರುವಂಥವರೆಲ್ಲ ಸೇರಿ ಇಲ್ಲಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಎಲ್ಲರೂ ಹೀಗೆ ವರ್ಷ ವರ್ಷ ಮಾಡಿ ಇದನ್ನು ಅಂತ ನಾವು ಕೇಳ್ಕೊತೀವಿ.
ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು. ನಾವು ಸಪೋರ್ಟ್ ಮಾಡ್ತೀರಿ. ಚೆನ್ನಾಗಿದ್ರೆ ಸಾಕು.
ಹೊರಡೋದೇ ಇವಾಗ.